ಹಾಯ್ ಫ್ರೆಂಡ್ಸ್, ನಾನು ಪ್ರೀತಿ. ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡುವ ಅಂತ. ಅದಕ್ಕೆ ಏನೆಲ್ಲ ರುಬ್ಬಕ್ಕೆ ಬೇಕಂತ ಹೇಳ್ತೀನಿ. ಇಷ್ಟು ಕೊತ್ತಂಬರಿ ಸೊಪ್ಪು, ಶುಂಠಿ, ಸೋಂಪು ಕಾಳು, ಬೆಳ್ಳುಳ್ಳಿ, ಹಸಿಮೆಣಸು, ಇಷ್ಟೇ ರುಬ್ಕೊಂಬರೋಣ. ಆಮೇಲೆ ಮಿಕ್ಕಿದ್ದೆಲ್ಲ ಹೇಳ್ತೀನಿ ನಾನು. ಇವಾಗ ಈರುಳ್ಳಿ ಹಾಕೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಲಿ, ತುಂಬ ಚೆನ್ನಾಗಿರುತ್ತೆ. ಇದೊಂದು ಸರಿ ಮಾಡಿ ನೋಡಿರಿ ನೀವು. ಒಂದು ಎರಡು ಈರುಳ್ಳಿ ಹಾಕಿದ್ದೆ. ಚೆನ್ನಾಗಿ ಫ್ರೈ ಹಾಕಿದ್ದೆ. ಇಷ್ಟಾದರೆ ಸಾಕು. ಇವಾಗ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕಿ. ಫಸ್ಟೇ ಹಾಕಿದ್ರೆ ಅದು ಕಲ್ತೋದಂಗೆ ಆಗುತ್ತೆ, ಅದ್ರ ಸ್ಮೆಲ್ಲು ಫ್ಲೇವರ್ ಬಿಡೋದಿಲ್ಲ ಅದು. ಇವಾಗ ಚೆನ್ನಾಗಿ ಫ್ಲೇವರ್ ಬರುತ್ತೆ, ಇವಾಗ ಹಾಕ್ಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಹಾಕಿ, ರುಬ್ಬಕ್ಕೆ ಹಾಕಿರತ್ತಲ್ಲ ಅದಕ್ಕೆ ಇವಾಗ ಸುಮ್ಮನೆ ಸ್ಮೆಲ್ಲಿಗೆ ಅಷ್ಟೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ. ಅದು ಹಸಿ ಸ್ಮೆಲ್ ಹೋಗ್ಬೇಕು. ಸಾಕು, ಇಷ್ಟು ಸ್ಮೆಲ್ ಆದರೆ ಸಾಕು. ಇವಾಗ ರುಬ್ಕೊಂಬರಕ್ಕೆ ಹೇಳಿದ್ನಲ್ಲ, ರುಬ್ಬಿದ ಮಸಾಲೆ ಇಷ್ಟು ನುಣ್ಣಗೆ ರುಬ್ಬೇಕು. ಇದನ್ನು ಹಾಕ್ತೀವಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಫ್ರೈ ಆದಮೇಲೆ ಟೊಮೆಟೊ ಹಣ್ಣು ಹಾಕೋಣ. ಇಷ್ಟು ಫ್ರೈ ಆಗಿದೆ, ಸಾಕು ಇವಾಗ ಇಷ್ಟು ಫ್ರೈ. ಇವಾಗ ಮಸಾಲೆ ಹಾಕೋದೇನಂತ ಹೇಳ್ತೇನೆ. ಇದು ಧನಿಯಾ ಪೌಡ್ರು, ಧನಿಯಾ ಒಂದು 2 ಸ್ಪೂನು, ಗರಂ ಮಸಾಲೆ ಪುಡಿ 1 ಸ್ಪೂನು, ಕಸೂರಿ ಮೇಥಿ ಒಂದು ಸ್ವಲ್ಪ, ಬಿರಿಯಾನಿ ಪೌಡ್ರು ಒಂದು 2 ಸ್ಪೂನು, ಚಿಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಸಿಮೆಣಸು ಹಾಕಿತ್ತಲ್ಲ ಅದಕ್ಕೆ. ಆಮೇಲೆ ಅರಿಶಿನ, ಇಷ್ಟೇ ಹಾಕ್ಬಿಡುವ ಇದಕ್ಕೆ. ಇದು ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಇವಾಗ ಟೊಮೆಟೊ ಹಾಕ್ಬೇಕು. ಟೊಮೆಟೊ ಹಾಕಿದ್ದೆ ಅವಾಗ ಹೇಳಿದ್ನಲ್ಲ ಟೊಮೆಟೊ ಹಾಕ್ಬೇಕಂತ. ಇವಾಗ ಟೊಮೆಟೊ ಹಾಕಿದೆ. ಅದೇನು ಫುಲ್ ಬೇಯಬೇಕಂತ ಏನಿಲ್ಲ. ಇವಾಗ ಮಶ್ರೂಮ್ ಹಾಕ್ಬಿಡೋಣ. ಒಂದು ಪ್ಯಾಕೆಟ್ ಮಶ್ರೂಮ್.
ಇಷ್ಟಾಗಿದೆ ಚೆನ್ನಾಗಿ ಅದು ಎಲ್ಲ ಖಾರ ಎಲ್ಲ ಹಿಡ್ಕೊಂಡಿದೆ. ಇವಾಗ ಇದಕ್ಕೆ ಒಂದು ಗ್ಲಾಸ್ ಕಾಯಿ ಹಾಲು ಹಾಕುವ. ಮಧ್ಯೆ ಮಧ್ಯೆ ಟಿಪ್ಸ್ ಕೊಡ್ತಾ ಇರ್ತೀನಿ, ಇದೇ ಎಲ್ಲ ಹೇಳ್ತಾ ಇರ್ತೀನಿ. ನೀಟಾಗಿ ಪೂರ್ತಿ ನೋಡಿ, ಚೆನ್ನಾಗಿರುತ್ತೆ ಈ ಬಿರಿಯಾನಿ. ಇದೊಂದು ಸ್ವಲ್ಪ ಫ್ರೈ ಆಗಲಿ, ಇದು ಕುದೀಲಿ ಒಂದೇ ಒಂದು ಸರಿ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡ್ರಿ, ಸ್ವಲ್ಪ ಸಾಕು, ಜಾಸ್ತಿ ಹಾಕೊಂಬೇಡಿ. ಆಮೇಲೆ ನೀರು ಹಾಕಿದವಾಗ ಹಾಕೋಕ್ಕಾಗತ್ತೆ. ಒಂದು ಇಷ್ಟು ಹಾಕಿದ್ರೆ ಸಾಕು. ಲಾಸ್ಟಿಗೆ ಇಷ್ಟ ಆಗಿದೆ. ಕಾಯಿ ಹಾಲು ಅಂದರೆ ಏನಂತ ಗೊತ್ತಲ್ವ, ಆದರೂ ಹೇಳ್ತೀನಿ. ಕಾಯಿಗೆ ಸ್ವಲ್ಪ ಬಿಸಿನೀರು ತಣ್ಣೀರು ಹಾಕಿ ರುಬ್ಬಿಟ್ಟು ಅದನ್ನು ಹಾಲು ಮಾಡಿ ಎತ್ತಿಟ್ಕೊಂಡಿರ್ಬೇಕು. ಅದನ್ನು ಹಾಕೋದು. ನಾನು ಅಕ್ಕಿ 1.5 ಗ್ಲಾಸ್ ಅಕ್ಕಿ ಹಾಕಿದ್ದು. ಅಕ್ಕಿ ಫಸ್ಟೇ ನೆನೆ ಹಾಕಿ ಇಟ್ಟಿದ್ದೆ. ಆಮೇಲೆ ಅದಕ್ಕೆ ಎಷ್ಟು ನೀರು, ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು, ಆ ಲೆಕ್ಕದಲ್ಲಿ 3 ಲೋಟ ನೀರು ಇಟ್ಟಿದ್ದೆ. ಅದು ಇವಾಗ ಹಾಕೋಣ. ಇದೀಗ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಅಕ್ಕಿ ಹಾಕೋಣ. ಮಸಾಲೆ ಕುದೀತಾ ಇದ್ದೆ. ಇವಾಗ ಅಕ್ಕಿ ತೊಳೆದು ನೀರು ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಡ್ರಿ. ಕುದಿ ಬರ್ತಾ ಇದೆ. ಇವಾಗ ಸ್ವಲ್ಪ ಉಪ್ಪು ಬೇಕು ಅದಕ್ಕೆ. ಯಾವಾಗಲೂ ಉಪ್ಪು ಒಂಚೂರು ಜಾಸ್ತಿನೇ ಇರಲಿ, ಯಾಕಂದ್ರೆ ಅನ್ನ ಎಲ್ಲ ಬೆಂದ ಮೇಲೆ ಉಪ್ಪದು ಹಿಡಿಯುತ್ತೆ, ಎಳ್ಕೊಂಬಿಡತ್ತೆಲ್ಲ. ಜಾಸ್ತಿ ಮಿಕ್ಸ್ ಮಾಡ್ತಾ ಇರಬೇಡಿ, ಅಕ್ಕಿ ಒಡ್ಕೊಂಬಿಡುತ್ತೆ. ಸಾಕು. ಈಗ ಮೇಲೆಗೆ ಕೊತ್ತಂಬರಿ ಸೊಪ್ಪು ಹಾಕೋದು. ಉಪ್ಪೆಲ್ಲ ಒಂದ್ಸರಿ ನೋಡ್ಕೊಳ್ಳಿ. ಆಮೇಲೆ ಕುಕ್ಕರ್ ಮುಚ್ಚಿಬಿಟ್ಟು 2 ವಿಸಿಲ್ ಹೊಡೆಸ್ರಿ.
ಹಲೋ, ಇವಾಗ ಕುಕ್ಕರ್ ತೆಗೆಯೋ ಟೈಮ್. ನೋಡ್ರಿ ಹೆಂಗಾಗಿದೆ ಅಂತ. ಚೆನ್ನಾಗಿ ಬಂದಿದೆಯಲ್ಲ? ನೀವು ಒಂದು ಸರಿ ಹೀಗೆ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಅದಕ್ಕೆ ಮೊಸರು ಬಜ್ಜಿ ನಾನು ಆಗಲೇ ಅದು ವಿಶಿಲ್ ಹೋಗೋಷ್ಟೊತ್ತಿನೊಳಗೆ ಮೊಸರು ಬಜ್ಜಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಮೊಸರು ಬಜ್ಜಿ ಹಾಕ್ಕೊಂಡು ಮಶ್ರೂಮ್ ಬಿರಿಯಾನಿ ತಿನ್ನಿ ಎಲ್ಲರೂ. ಬಾಯ್.